ಹಾಯ್ ಫ್ರೆಂಡ್ಸ್, ನಮಸ್ಕಾರ. Welcome to Yuvaa cooking channel.
ಇವತ್ತಿನ ರೆಸಿಪಿಯು ನುಗ್ಗೆಕಾಯಿ ಸಾಂಬಾರಾಗಿರುತ್ತೆ. ಇದನ್ನು ತುಂಬಾ ಸುಲಭಕರವಾಗಿ ಮಾಡ್ಕೋಬೋದು, ಬಟ್ ತಿನ್ನೋಕ್ಕೆ ಕೂಡ ಚೆನ್ನಾಗಿರುತ್ತೆ. ಬನ್ನಿ ಇವಾಗ ಇದನ್ನು ಹೇಗೆ ಮಾಡೋದು ನೋಡೋಣ. ಕುಕ್ಕರ್ಗೆ ಕಟ್ ಮಾಡಿದಂಥ ಬೀನ್ಸ್ ಹಾಕ್ಕೊಂಡಿದ್ದೀನಿ, ಮತ್ತು ಒಂದು ಟೊಮ್ಯಾಟೊನ ಈ ಥರ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ, ಮೀಡಿಯಮ್ ಸೈಜ್ ಟೊಮ್ಯಾಟೊ. ಮತ್ತು ಪೀಲ್ ಮಾಡಿ ಕಟ್ ಮಾಡಿ ಸ್ಲೈಸ್ ಮಾಡಿ ಕ್ಯಾರೆಟನ್ನು ತೊಗೊಂಡಿದ್ದೀನಿ. ಮತ್ತು ಇದಕ್ಕೆ ಒಂದು ಆಲೂಗಡ್ಡೆಯನ್ನು ತೊಗೊಂಡಿದ್ದೀನಿ. ಮತ್ತು ವಾಶ್ ಮಾಡಿದಂಥ ಒಂದು ಬಟ್ಟಲ ತೊಗರಿ ಕಾಳನ್ನು ತೊಗೊಂಡಿದ್ದೀನಿ, ತೊಗರಿ ಬೇಳೆಯನ್ನು ಸಾರಿ. ಮತ್ತು ಇದಕ್ಕೆ ಒಂದು ಲೋಟ ನೀರನ್ನು ಆ್ಯಡ್ ಮಾಡ್ಕೊತಿದ್ದೀನಿ. ಹಾಕಿ ಒಂದು 4 ವಿಸಿಲ್ ಆಗೋರು ವೇಟ್ ಮಾಡೋಣ. ಮತ್ತು ಸೈಡಿಗೆ ಕಟ್ ಮಾಡಿದಂತಹ ಒಂದು 2 ಡ್ರಮ್ ಸ್ಟಿಕ್ಕನ್ನು ತೊಗೊಂಡಿದ್ದೀನಿ. ಮತ್ತು ಇದಕ್ಕೆ ಬಾಯ್ಲ್ ಮಾಡೋಕ್ಕೆ ಇಟ್ಟಿದ್ದೀನಿ. ಇವಾಗ ನೀವು ನೋಡ್ಬೋದು, ಇವಾಗ ಇದು ಬಾಯ್ಲ್ ಆಗ್ತಾಯಿದೆ. ಬಾಯ್ಲ್ ಆದಮೇಲೆ ಇದಕ್ಕೆ ನಾವು ಒಂದು ಸಪ್ರೇಟ್ ಪಾತ್ರೆಗೆ, ಸಾರಿ, ಒಂದು ಸಪ್ರೇಟ್ ಕಪ್ಗೆ ಆ್ಯಡ್ ಮಾಡ್ಕೋತಿದ್ದೀನಿ. ನೋಡಿ, ಈ ಥರ ಬಾಯ್ಲ್ ಆಗಬೇಕು. ಸೈಡಿಗೆ ಸಾಂಬಾರು ಕೂಡ ರೆಡಿಯಾಗಿದೆ ಒಗ್ಗರಣೆ ಹಾಕ್ಕೊಳ್ಳೋಕ್ಕೆ. ಇವಾಗ ನಾನು ಇನ್ನೊಂದು ಪಾತ್ರೆಗೆ ಫ್ಲೇಮ್ ಮೇಲೆ ಇಟ್ಟು ಇದಕ್ಕೆ ಒಂದು 2 ಸ್ಪೂನ್ ಎಣ್ಣೆಯನ್ನು ಹಾಕ್ಕೋತಿದ್ದೀನಿ. ಇವಾಗ ಎಣ್ಣೆ ಸ್ವಲ್ಪ ಕಾಯೋಕ್ಕೆ ಒಂದು 2 ಮಿನಿಟ್ ಬಿಡೋಣ. ಎಣ್ಣೆ ಕಾದ ಮೇಲೆ ಇದಕ್ಕೆ ಸಾಸಿವೆ ಮತ್ತು ಜೀರಿಗೆಯನ್ನು ಇದರಲ್ಲಿ ನಾನು ಆ್ಯಡ್ ಮಾಡ್ಕೋತಿದ್ದೀನಿ. ಸ್ವಲ್ಪ ಇದು ಚಟ್ಪಟ್ ಅನ್ನೋ ಆಗಿದ ಮೇಲೆ ಇದಕ್ಕೆ ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಇದರಲ್ಲಿ ಆ್ಯಡ್ ಮಾಡ್ಕೊಳ್ಳೋಮು. ಇವಾಗ ನೋಡಿ, ಈ ಥರ. ಮತ್ತು ಇದರಲ್ಲಿ ಕುಟ್ಟಿದಂತಹ ಬೆಳ್ಳುಳ್ಳಿಯನ್ನು ಇದರಲ್ಲಿ ನಾವು ಆ್ಯಡ್ ಮಾಡ್ಕೊಳ್ಳೋಮು. ಹಾಕಿದ್ದಕ್ಕೆ ಲೋ ಫ್ಲೇಮಲ್ಲೇ ಇಟ್ಟು ಈ ಥರ ಮ್ಯಾರಿನೇಟ್ ಮಾಡ್ಕೋತಾ ಹೋಗೋಮು. ಇವಾಗ ಬೆಳ್ಳುಳ್ಳಿ ಕಲರ್ ಚೇಂಜ್ ಆಗೋವರೆಗೂ ಇದನ್ನು ನಾವು ಲೋ ಫ್ಲೇಮಲ್ಲಿ ಇಡೋಮು. ಎಷ್ಟು ಬೆಳ್ಳುಳ್ಳಿ ಕಲರ್ ಚೇಂಜ್ ಆಗಿರುತ್ತೆ ಅಷ್ಟು ಒಗ್ಗರಣೆಗೆ ಚೆನ್ನಾಗಿ ಬರುತ್ತೆ ಟೇಸ್ಟು. ನೀವು ಆತುರದಿಂದ ಅದನ್ನು ಬೇಗನೆ ಹಾಕಬೇಡಿ. ಮತ್ತು ಇದಕ್ಕೆ ಸ್ವಲ್ಪ ಕಟ್ ಮಾಡಿದಂತಹ ಚಿಕ್ಕ ಚಿಕ್ಕ ಪೀಸಾಗಿ ಹಸಿಮೆಣಸಿನ್ಕಾಯಿಯನ್ನು ಇದರಲ್ಲಿ ಆ್ಯಡ್ ಮಾಡ್ಕೋತಿದ್ದೀನಿ. ನೀವು ಈ ಥರ ಕಟ್ ಮಾಡಿ ಕೂಡ ಹಾಕ್ಕೋಬೋದು, ಅದರ್ವೈಸ್ ಇದನ್ನು ಗ್ರೈಂಡ್ ಮಾಡಿ ಕೂಡ ಹಾಕ್ಕೋಬೋದು, ಆಪ್ಷನಲ್ ಇದೆ. ನಿಮಗೆ ಸ್ವಲ್ಪ ಜಾಸ್ತಿ ಖಾರ ಬೇಕಂದರೆ ನೀವು ಗ್ರೈಂಡ್ ಕೂಡ ಮಾಡ್ಕೊಳ್ಳಿ. ಲೈಟಾಗಿ ಬೇಕಂದರೆ ಈ ಥರ ಸ್ಲೈಸ್ ಕಟ್ ಮಾಡಿನೇ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಬಟ್ ಮೇಯ್ನಾಗಿ ಈ ಥರ ಸಾಂಬಾರು ಚೆನ್ನಾಗಿ ಹಾಕಬೇಕಂದ್ರೆ ಸ್ವಲ್ಪ ಖಾರನೇ ಕಡಿಮೆನೇ ಇಟ್ಟಿರಬೇಕು, ಚೆನ್ನಾಗಿ ಟೇಸ್ಟ್ ಬರುತ್ತೆ.
ನಾವು ಮಾಡ್ತಿರೋದೇ ಚೆನ್ನಾಗಿ ಟೇಸ್ಟ್ ತಿನ್ನೋಕೆ ಅಲ್ವಾ, ಸೊ ಅದಕ್ಕೆ ಇವಾಗ ನೋಡಿ, ಇದಕ್ಕೆ ನಾವು ಸೈಡಿಗೆ ರೆಡಿ ಮಾಡಿದಂತಹ ಸಾಂಬಾರನ್ನು ಇದರಲ್ಲಿ ಆ್ಯಡ್ ಮಾಡ್ಕೊಳ್ಳೋಮ. ಮಾಡಿ ಇದಕ್ಕೆ ಇವಾಗ ಈ ಥರ ಕಂಪ್ಲೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಮು, ಮ್ಯಾರಿನೇಟ್ ಮಾಡ್ಕೊಳ್ಳೋಮು. ಇದಕ್ಕೆ ಚೆನ್ನಾಗಿ ಲೋ ಫ್ಲೇಮಲ್ಲೇ ಇಟ್ಟು. ನಮ್ಮ ಮನೇಲಿ ತುಂಬಾ ಇಷ್ಟಪಟ್ಟು ತಿಂದರು ಈ ಸಾಂಬಾರಿಗೆ, ಚೆನ್ನಾಗಿ ಆಗಿತ್ತು. ಸ್ವಲ್ಪ ಬಿಸಿ ಬಿಸಿ ಅನ್ನ ಮತ್ತು ತುಪ್ಪ ಹಾಕಿ ಈ ಸಾಂಬಾರು ಹಾಕಿ ತಿಂದರೆ ಸಖತ್ ಟೇಸ್ಟ್ ಬಂದಿರುತ್ತೆ. ನಾನು ಇದರಲ್ಲಿ ಸ್ವಲ್ಪ ಅರಿಶಿಣ ಪುಡಿ ಮತ್ತು ಕೊರಿಯಾಂಡ್ರ್ ಪೌಡರನ್ನು ಇದರಲ್ಲಿ ಆ್ಯಡ್ ಮಾಡ್ಕೊಂಡಿದ್ದೀನಿ. ಧನಿಯಾ ಪೌಡರ್ನ ಹಾಕಿ ಇದಕ್ಕೆ ಮತ್ತೆ ಸ್ವಲ್ಪ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಎಲ್ಲ ತರಹದ ವೆಜಿಟೇಬಲ್ಸ್, ಗ್ರೇನ್ಸ್ ಎಲ್ಲ ತಿನ್ಕೋತಿದ್ರೆ ಹೆಲ್ದಿ ಕರ್ತ ಆಗಿರ್ತೀವಿ ನಾವೆಲ್ಲರೂ. ನ್ಯೂಟ್ರಿಷನ್ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಅದಕ್ಕೆ ಎಲ್ಲ ಥರದ ವೆಜ್ಜಸ್ಸು, ಗ್ರೇನ್ಸ್, ಸೀರಿಯಲ್ಸ್ ಎಲ್ಲ ಆ್ಯಡ್ ಮಾಡಿನೇ ಈ ಥರ ರೆಡಿ ಮಾಡ್ಕೊಳ್ಳೋವು ನಾವು. ನೀವು ನೋಡ್ಬೋದು ಇವಾಗ ಸಾಂಬಾರು ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ತಿನ್ನೋಕ್ಕೆ ಕೂಡ ಅಷ್ಟೊಂದು ಚೆನ್ನಾಗಿರುತ್ತೆ ಇದು, ಮಸ್ತ್ ಟೇಸ್ಟ್ ಬರುತ್ತೆ. ಇವಾಗ ಇದರಲ್ಲಿ ಒಂದು ಸಾರಿ ಇದಕ್ಕೆ ಇವಾಗ 1 2 3 ಕುದಿ ಬಂದುಬಿಟ್ಟಿದೆ. ಆಲ್ಮೋಸ್ಟ್ ರೆಡಿಯಾಗಿದೆ ನಮ್ಮ ಸಾಂಬಾರು. ಬಟ್ ನಾನು ಇದರಲ್ಲಿ ಸ್ವಲ್ಪ ಸಾಲ್ಟ್ ಹಾಕೋದು ಮರ್ತಿದ್ದೆ. ಇವಾಗ ನಾನು ಇದರಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಇದರಲ್ಲಿ ಆ್ಯಡ್ ಮಾಡ್ಕೊಳ್ಳೋಮು. ಇವಾಗ ನೋಡಿ, ಮತ್ತೆ ಇದನ್ನು ನಾವು ಮ್ಯಾರಿನೇಟ್ ಮಾಡ್ಕೋತಾ ಹೋಗೋಮು. ಸಾಲ್ಟ್ ಆ್ಯಂಡ್ 2 ಮಿನಿಟಲ್ಲಿ ಕರ್ಗೋಗ್ಬಿಡುತ್ತೆ. ಆಲ್ರೆಡಿ ಬಾಯ್ಲ್ ಆಗ್ತಾಯಿದೆ ಸಾಂಬಾರು. ಆಲ್ಮೋಸ್ಟ್ ರೆಡಿ ಆಗಿಬಿಟ್ಟಿದೆ ನಮ್ಮ ನುಗ್ಗೆಕಾಯಿ ಸಾಂಬಾರು, ಸಖತ್ತಾಗಿರುವ ಸಾಂಬಾರು. ಇವಾಗ ನಾನು ಈ ಸಾಂಬಾರಿಗೆ ಒಂದು ಬಟ್ಲಿಗೆ ಟ್ರಾನ್ಸ್ಫರ್ ಮಾಡ್ಕೋತಿದ್ದೀನಿ, ಸರ್ವ್ ಮಾಡ್ಕೋತಿದ್ದೀನಿ. ಮಾಡ್ಕೊಂಡಾದ್ಮೇಲೆ ನಮ್ಮ ಫೈನಲಾಗಿ ತಿನ್ನೋಕ್ಕೆ ನಮ್ಮ ಸಾಂಬಾರು ರೆಡಿಯಾಗಿರುತ್ತೆ. ನೀವು ನೋಡ್ಬೋದು ಇವಾಗ. ನಿಮ್ಮೆಲ್ಲರಿಗೂ ಈ ರೆಸಿಪಿ ಇಷ್ಟ ಆದಲ್ಲಿ ಪ್ಲೀಸ್ ಒಂದು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮರೆಯದೆ ಮಾಡಿ. Thank you for watching my all videos.